ಪರಮಪೂಜ್ಯ ಶ್ರೀ ಶ್ರೀ ಮಹರ್ಷಿ ಡಾಕ್ಟರ್ ಆನಂದ್ ಗುರೂಜಿಯವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾದ ಸನ್ಮಾನ್ಯ ಶಿವರಾಜ್ ತಂಗಡಗಿಯವರೇ, ನನ್ನ ಗುರುಗಳು, ಮಾರ್ಗದರ್ಶಕರು, ಹಿತೈಷಿಗಳಾದ ವಿಶ್ವ ಕನ್ನಡ ಹಬ್ಬದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶ್ ಸೋಮಶೇಖರ್ ಸಾಹೇಬ್ರೆ, ರಮಣಶ್ರೀ ಗ್ರೂಪ್ನ ಅಧ್ಯಕ್ಷರಾದ ಶ್ರೀ ಷಡಕ್ಷರಿಯವರೇ, ಗೋಪಾಲನ್ ಗ್ರೂಪ್ನ ನಿರ್ದೇಶಕರಾದ ಪ್ರಭಾಕರ್ ಅವರೇ, ಖ್ಯಾತ ಚಲನಚಿತ್ರ ನಟರಾದ ದೊಡ್ಡಣ್ಣ ಅವರೇ, ಸಿಂಗಪೂರ್ ದೇಶದ ಕೆ ಪಿ ಸಿ ಸಿ ಅಧ್ಯಕ್ಷರಾದ ವೆಂಕಟರತ್ನಯ್ಯ ಅವರೇ, ಕಲಾನವೀನ್ ಅವರೇ, ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಸರ್ವ ಸದಸ್ಯರುಗಳೇ, ವಿಶ್ವ ಕನ್ನಡ ಹಬ್ಬದ ರೂವಾರಿಗಳೇ ಮತ್ತು ಸಮಸ್ತ ಕನ್ನಡ ಬಂಧುಗಳೇ, ಈ ದಿನ ಒಂದು ವಿಶೇಷವಾದ ದಿನ. ಎರಡನೇ ವಿಶ್ವ ಕನ್ನಡ ಹಬ್ಬದ ಚಿಹ್ನೆ ಬಿಡುಗಡೆ ಸಮಾರಂಭ. ಈ ದಿನಕ್ಕಾಗಿ ಸುಮಾರು ವರ್ಷಗಳ ಅವಧಿಯಿಂದ ನಾವೆಲ್ಲ ಕಾಯ್ತಾ ಇದ್ದೋ. ಕಾರಣ, ದುಬೈನಲ್ಲಿ ಮೊದಲನೇ ವಿಶ್ವ ಕನ್ನಡ ಹಬ್ಬದ ಹಬ್ಬವನ್ನು ಮಾಡಿದ ಸಂದರ್ಭದಲ್ಲಿ ಅನೇಕ ಗಣ್ಯರು, ಸಾಧಕರು ನಮ್ಮ ಜೊತೆ ಆ ಹಬ್ಬದಲ್ಲಿ ಭಾಗಿಯಾಗಿ ನಮ್ಮ ಕನ್ನಡದ ಸಂಸ್ಕೃತಿಯನ್ನು ವಿದೇಶದಲ್ಲಿ ಮೇಳೈಸುವಂಥ ಮಾಡಿದ್ದೇವೆ. ಅದರ ನಂತರ ಸಾಕಷ್ಟು ಜನ ನಮ್ಮನ್ನು ನಮ್ಮನ್ನು ಕೇಳ್ತಾ ಇದ್ದರು, ಮುಂದಿನ ಕಾರ್ಯಕ್ರಮವನ್ನು ಎಲ್ಲಿ ಮಾಡ್ತೀರಾ ಅಂತ. ಅದಕ್ಕೆ ಒಂದು ಸೂಕ್ತವಾದ ದೇಶ, ಸ್ಥಳ ಮತ್ತು ಅಪಾರವಾದ ಕನ್ನಡ ಅಭಿಮಾನಿಗಳು, ಕನ್ನಡಿಗರು ಇರುವ ಸಿಂಗಪುರ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಯಾಕೆಂದರೆ ಇದು ಒಂದು ಪ್ರವಾಸಿಗರ ಅತ್ಯುತ್ತಮ ಜಾಗ. ಇಡೀ ಪ್ರಪಂಚದಲ್ಲಿ ಸಿಂಗಪುರ್ ದೇಶಕ್ಕೆ ತನ್ನದೇ ಆದ ಒಂದು ಮಹತ್ವ ಇದೆ. ಅಂತಹ ವಿಭಿನ್ನವಾದ ದೇಶದಲ್ಲಿ ನಮ್ಮ ಕರ್ನಾಟಕದ ಸಂಸ್ಕೃತಿ, ಕಲೆ, ಭಾಷೆ ಮತ್ತು ವೈವಿಧ್ಯಮಯ ಕಲೆಗಳ ಪ್ರದರ್ಶನವನ್ನು ಮಾಡುವ ಮೂಲಕ ವಿದೇಶದಲ್ಲಿ ಕನ್ನಡ ಧ್ವಜವನ್ನು ಹಾರಾಟ ಮಾಡಿ ನಾವು ಭುವನೇಶ್ವರಿ ತಾಯಿಯ ಸೇವೆಯನ್ನು ಮಾಡಬೇಕು ಅಂತ ಎರಡನೇ ವಿಶ್ವ ಕನ್ನಡ ಹಬ್ಬವನ್ನು ಆಯೋಜಿಸಿದ್ದೇವೆ. ಮೊದಲನೆಯ ದುಬೈ ವಿಶ್ವ ಕನ್ನಡ ಹಬ್ಬ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿದ್ದೇವೆ. ಇಂತಹ ಅಭೂತಪೂರ್ಣ ಪೂರ್ವ ಪೂರ್ವ ಕಾರ್ಯಕ್ರಮಗಳಿಗೆ ಅನೇಕರು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಪ್ರತಿಯೊಂದು ಹೆಜ್ಜೆಯನ್ನು ನನಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಅಂಥವರನ್ನು ಈ ಸಂದರ್ಭದಲ್ಲಿ ನಾನು ಮಹರ್ಷಿ ಡಾಕ್ಟರ್ ಆನಂದ್ ಗುರುಜಿಯವರು, ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅವರಿಗೆ ನಾನು ವಿಶೇಷ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಪ್ರತಿ ಸಮಯದಲ್ಲೂ ನನಗೆ ಸಹಕಾರ ಕೊಟ್ಟ ಇವರು ನಮಗೆ ಎರಡು ಕಣ್ಣುಗಳಿದ್ದಂತೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನನ್ನ ಧರ್ಮಪತ್ನಿ ಲೀಲಾವತಿ ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಲು ಇಚ್ಛೆಪಡುತ್ತೇನೆ. ಏಕೆಂದರೆ ಕುಟುಂಬದ ಸಹಕಾರ ಇಲ್ಲದೆ ಹೋದರೆ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನನ್ನ ಈ ಎಲ್ಲ ಕೆಲಸ ಸಾಧನೆಗಳಿಗೆ ಕುಟುಂಬ ಸ್ಫೂರ್ತಿ ನೀಡಿದೆ.
ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶ್ರೀ ತಂಗಡಗಿ ಅವರಲ್ಲಿ ಒಂದು ವಿನಂತಿ. ಒಂದು ಅದ್ಧೂರಿ ಕಾರ್ಯಕ್ರಮ ಹೊರದೇಶದಲ್ಲಿ ಮಾಡುತ್ತಿದ್ದೇವೆ. ತಮ್ಮ ಇಲಾಖೆಯಿಂದ ತಮಗೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬೆಂಬಲ ಪ್ರೋತ್ಸಾಹ ನೀಡಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತಿದ್ದೇವೆ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಯಾವಾಗಲೂ ಕನ್ನಡ ಸಂಸ್ಕೃತಿ ಲೋಕದಲ್ಲಿ ಹೊಸದನ್ನು ಮಾಡುತ್ತಿರುತ್ತದೆ. ಜೊತೆಗೆ ಸಾಮಾಜಿಕ ಸೇವೆಯನ್ನು ಮುಂದೆ ಇದೆ. ನಿವೃತ್ತಿ ಹೊಂದಿದ ಹಿರಿಯ ಪತ್ರಕರ್ತರಿಗೆ ಸಹಾಯ, ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ, ಸರ್ಕಾರಿ ಶಾಲೆಗಳ ಪುನಶ್ಚೇತನಕ್ಕೆ ಸಹಾಯ, ಆರ್ಥಿಕವಾಗಿ ತೊಂದರೆಯಲ್ಲಿರುವ ಕಲಾವಿದರಿಗೆ ಸಹಾಯ, ಹೀಗೆ ಮುಂದಾಗಿ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಕೊರೋನಾ ಸನ್ನ ಸಮಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದ ಕೀರ್ತಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ಗೆ ಸಲ್ಲುತ್ತದೆ. ಈ ವಿಶ್ವ ಕನ್ನಡ ಹಬ್ಬವನ್ನು ಮಾಡುವ ಮೂಲಕ ನಮ್ಮ ಕರ್ನಾಟಕದ ಕಲಾವಿದರಿಗೆ ವಿದೇಶದಲ್ಲಿ ದೊಡ್ಡ ವೇದಿಕೆ ನೀಡುವ, ಜನಪದ ಕಲೆಗಳನ್ನು ಪ್ರೋತ್ಸಾಹಿಸುವ, ಕಲೆ ಸಂಸ್ಕೃತಿಯನ್ನು ಉಳಿಸುವುದು, ಬೆಳೆಸುವುದು, ಹೊಸ ಕಲಾವಿದರಿಗೆ ಅವಕಾಶ ನೀಡುವುದು, ಹೊಸ ಗಾಯಕರಿಗೆ ಅವಕಾಶ ನೀಡುವುದು, ಹೀಗೆ ಮುಂತಾಗಿ ನಾವು ದೊಡ್ಡ ಯೋಜನೆಗಳನ್ನು ಹಾಕೊಂಡಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹವನ್ನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಾನು ಈ ಸಲ ಎಲ್ಲ ಟೈಪ್ ಮಾಡಿಕೊಂಡು ಓದ್ತಾ ಇದ್ದೀನಿ, ಯಾಕೆಂದರೆ ಸಮಯದ ಅಭಾವ, ಲೇಟ್ ಆಗುತ್ತೆ, ಇನ್ನೂ ಮಾತಾಡೋರು ತುಂಬ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಿಗಿ ಮಾಡಿಕೊಂಡು, ಇನ್ನೊಂದೇನೆಂದರೆ ನಮ್ಮ ದೊಡ್ಡಣ್ಣವ್ರು ಬಂದಿದ್ದಾರೆ ಅಂದರೆ ಕೈಕಾಲೆಲ್ಲ ನಡುಗುತ್ತೆ, ಎಲ್ಲಿ ಅವ್ರು ಬೈತಾರೆ, ಅವರು ಕನ್ನಡ ಒಂದು ಅಕ್ಷರ ತಪ್ಪಾದರೂ ಬೈತಾರೆ. ಹಾಗಾದರೂ ನಾನು ಅವ್ರು ಇದ್ದಾರೆ ಅನ್ನೋದಕ್ಕೆ ನಾನು ಭಯ ಬಿದ್ಕೊಂಡೇ ಓದಿದೆ. ಹಾಗಾಗಿ ಈ ಎರಡನೇ ವಿಶ್ವ ಕನ್ನಡ ಹಬ್ಬನ ನಾವು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತ, ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರ ಶಿವರಾಜ್ ತಂಗಡಗಿ ಸಾಹೇಬರು ದೊಡ್ಡ ಮನಸ್ಸು ಮಾಡಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತ, ಮತ್ತು ನಮ್ಮ ಆನಂದ್ ಗುರುಜಿಯವರು ಮತ್ತು ನಮ್ಮ ಸೋಮಶೇಖರ್ ಸಾಹೇಬರು ಯಾವತ್ತೂ ನಮ್ಮ ಜೊತೆಯಲ್ಲಿ ಯಾವತ್ತೂ ಆಶೀರ್ವಾದ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ನಾನು ಯಾವತ್ತೂ ನಾವೆಲ್ಲ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಯಾವತ್ತೂ ನಾವು ಚಿರಋಣಿಯಾಗಿ ಆಗ ಆಗಿರ್ತೀವಿ ಅಂತ. ಮತ್ತು ನಮ್ಮ ಜೊತೆಯಲ್ಲಿ ದುಡಿದಂಥ ಎಲ್ಲರಿಗೂ ನಮ್ಮ ಗುಣವಂತ ಮಂಜು ಆಗ್ಬೋದು, ನಮ್ಮ ಸವಿ ಪ್ರಕಾಶು, ನಮ್ಮ ಧನಂಜಯ, ನಮ್ಮ ಮಂಜಮ್ಮ ಮಂಜಮ್ಮ ಸವಿತಾ, ನಿಮ್ಮಿಬ್ಬರನ್ನೂ ಇವ್ರನ್ನ ಇಬ್ಬರನ್ನೂ ನಾವು ಪರಿಚಯ ಮಾಡಲೇಬೇಕು. ಯಾಕೆಂದರೆ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವಿಶ್ವ ಕನ್ನಡ ಹಬ್ಬ ಯಶಸ್ವಿ ಆಗೋದಕ್ಕೆ ಇವರಿಬ್ಬರು ಶ್ರಮ. ಸವಿತಾ ರೈಟಿಂಗ್ ವರ್ಕ್ ಎಲ್ಲ ಇವರಿಲ್ಲ ಅಂತಂದರೆ ಮಾಡೋದಕ್ಕಾಗಲ್ಲ. ಮತ್ತು ನಮ್ಮ ಸವಿತಾ, ಇವರಿಬ್ಬರು ತುಂಬ ಹಗಲಿರುಳು ಕೆಲಸ ಮಾಡ್ತಿರ್ತಾರೆ. ಅದೇ ಥರ ನಮ್ಮ ಎಲ್ಲ ನಮ್ಮ ತಂಡಕ್ಕೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.